ಎಲ್ರಿಗೂ ನಮಸ್ಕಾರ, Vidzcooking ನಿಮಗೆಲ್ಲ ಸ್ವಾಗತ. ನಾನಿವತ್ತು ಬಂಗುಡೆ ಫ್ರೈ ಮಾಡ್ತಾ ಇದ್ದೇನೆ. ಮೀನಿನ ಕೋಟಿಂಗ್ ಸ್ವಲ್ಪ ಕೂಡ ಬಿಡದೆ ಹೇಗೆ ಫ್ರೈ ಮಾಡೋದಂತ ನಾನಿವತ್ತು ತೋರಿಸ್ಕೊಡ್ತೇನೆ. ಇದನ್ನು ನಾನು ಡೀಪ್ ಫ್ರೈ ಮಾಡ್ತಾ ಇದ್ದೇನೆ. ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ನಾನಿಲ್ಲಿ ಫ್ರೈ ಮಾಡಲಿಕ್ಕೆ ಬಂಗುಡೆ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತಗೊಂಡಿದ್ದೇನೆ. ಈಗ ಇದಕ್ಕೆ ಕಟ್ಸ್ ಹಾಕುವ. ನಾನು ಸ್ವಲ್ಪ ಡೀಪಾಗಿ ಇದರಲ್ಲಿ ಕಟ್ ಹಾಕ್ತಾ ಇದ್ದೇನೆ, ಯಾಕೆಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು ಇದಕ್ಕೆ. ಎಲ್ಲ ಮೀನನ್ನು ಹೀಗೇ ಕಟ್ ಹಾಕುವ. ಈಗ ಇದು ಆಯಿತು. ಇದಕ್ಕೆ ಮೊದಲಿಗೆ ಫಸ್ಟ್ ಮ್ಯಾರಿನೇಷನ್ಗೆ ನಾನಿಲ್ಲಿ ಸ್ವಲ್ಪ ಉಪ್ಪು, ಅರಶಿನ ಪುಡಿ, ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕಿ ಒಂದು 10 ನಿಮಿಷ ಇಡಬೇಕು. ಇದನ್ನು ಚೆನ್ನಾಗಿ ಹೀಗೆ ಸ್ಪ್ರೆಡ್ ಮಾಡಿ ಇಡುವ. ನೋಡಿ ಹೀಗೆ. ಈಗ ಇದಕ್ಕೆ ಸೆಕೆಂಡ್ ಮ್ಯಾರಿನೇಷನ್ಗೆ ನಾನಿಲ್ಲಿ 2 ದೊಡ್ಡ ಚಮಚದಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ನ ತಗೊಂಡಿದ್ದೇನೆ. 1 ಚಿಕ್ಕ ಚಮಚದಲ್ಲಿ ಕೊತ್ತಂಬರಿ ಜೀರಿಗೆ ಪುಡಿ, 1/4 ಚಿಕ್ಕ ಚಮಚ ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, 1 ಚಿಕ್ಕ ಚಮಚದಲ್ಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, 3 ದೊಡ್ಡ ಚಮಚದಲ್ಲಿ ಕಾರ್ನ್ಫ್ಲವರ್ ಸ್ವಲ್ಪ ಇದಕ್ಕೆ ಜಾಸ್ತಿ, 1 ದೊಡ್ಡ ಚಮಚದಲ್ಲಿ ಅಕ್ಕಿ ಹಿಟ್ಟು, ಸ್ವಲ್ಪ ನಿಂಬೆಹಣ್ಣಿನ ರಸ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡುವ. ಇದನ್ನು ಜಾಸ್ತಿ ನೀರು ಕೂಡ ಮಾಡಬಾರ್ದು, ಕೋಟಿಂಗ್ ಚೆನ್ನಾಗಿ ಹಿಡಿಯುವುದಿಲ್ಲ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು. ಈಗ ಮೀನಿಗೆ ಕೋಟಿಂಗ್ ಮಾಡುವ. ಒಂದೊಂದೇ ಮೀನು ತಗೊಂಡು ನಾನಿಲ್ಲಿ ಇದಕ್ಕೆ ಚೆನ್ನಾಗಿ ಹಾಕ್ತಾ ಇದ್ದೇನೆ ಮಸಾಲೆನ. ಮೀನಿನ ಕಣ್ಣನ್ನು ತೆಗೆದರೆ ಒಳ್ಳೆಯದು, ಏಕೆಂದರೆ ಇದು ಡೀಪ್ ಫ್ರೈ ಮಾಡುವಾಗ ಸಿಡಿತದೆ. ನಾನಿಲ್ಲಿ ತೆಗೀಲಿಲ್ಲ. ಹೀಗೆ ಎಲ್ಲ ಬಂಗುಡೆಗೆ ನಾನಿಲ್ಲಿ ಕೋಟಿಂಗ್ ಮಾಡ್ತಾ ಇದ್ದೇನೆ. ಈಗ ಇದನ್ನು ಒಂದು ಗಂಟೆಯಾದರೂ ಇಟ್ಟರೆ ಒಳ್ಳೆಯದು, ನಂತರ ಫ್ರೈ ಮಾಡಬೇಕು.
ನಾನಿಲ್ಲಿ ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಸರಿಯಾಗಿ ಕಾದ ನಂತರನೇ ಮೀನನ್ನು ಒಂದೊಂದೇ ಹಾಕಬೇಕು. ಎಣ್ಣೆ ಸರಿಯಾಗಿ ಬಿಸಿಯಾಗಿಲ್ಲ ಅಂದರೆ ಕೋಟಿಂಗ್ ಬಿಟ್ಕೊಳ್ತದೆ. ನೋಡಿ, ಈಗ ಇದನ್ನು ಮೀಡಿಯಮ್ ಗ್ಯಾಸ್ ಫ್ಲೇಮಲ್ಲಿಟ್ಟು ಕಾಯಿಸಬೇಕು. ಒಂದು ಸೈಡ್ ಫ್ರೈ ಆದ ನಂತರ ನಾನು ಇದನ್ನು ತಿರುಗಿಸ್ತಾ ಇದ್ದೇನೆ. ಎರಡು ಸೈಡಲ್ಲಿ ಚೆನ್ನಾಗಿ ಇದು ಫ್ರೈ ಆಗಬೇಕು. ಈಗ ನೋಡಿ, ಬಂಗುಡೆ ಫ್ರೈ ಆಯಿತು. ಸ್ವಲ್ಪ ಕೂಡ ಕೋಟಿಂಗ್ ಬಿಟ್ಕೊಳ್ಳೋದಿಲ್ಲ. ನೋಡಿ, ಕೋಟಿಂಗ್ ಚೆನ್ನಾಗಿ ಹಿಡಿದಿದೆ. ಇದನ್ನು ಒಂದು ಟಿಶ್ಯೂ ಪೇಪರ್ಗೆ ತೆಗೆಯುವ, ಏಕೆಂದರೆ ಎಕ್ಸ್ಟ್ರಾ ಎಣ್ಣೆ ಏನಿದ್ದರೆ ಅದು ಹೀರ್ಕೊಳ್ತದೆ. ನಂತರ ಉಳಿದ ಎರಡು ಬಂಗುಡೆಯನ್ನು ನಾನಿಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಇದು ಕೂಡ ಆಯಿತು, ಇದನ್ನು ತೆಗೆಯುವ. ಯಮ್ಮಿ ಟೇಸ್ಟಿ ಬಂಗುಡೆ ಫ್ರೈ ರೆಡಿ ಆಯಿತು. ಕ್ಯಾಟ್ರಿಂಗ್ ಹೋಟೆಲ್ ಸ್ಟೈಲಲ್ಲಿ ಬಂಗುಡೆ ಫ್ರೈ ಹೇಗೆ ಆಗ್ತದೋ ಹಾಗೆಯೇ ಆಗ್ತದೆ. ನೀವು ಟ್ರೈ ಮಾಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.